ವೀಕ್ಷಕರೇ ನಮಸ್ಕಾರ. ನಾನು ಸಿ ಎಚ್ ನಾರಾಯಣಸ್ವಾಮಿ, Veekshaka Kannada News. ಪ್ರಿಯ ವೀಕ್ಷಕರೇ, ಕರ್ನಾಟಕ ರಾಜ್ಯದಲ್ಲಿ ಐತಿಹಾಸಿಕ ಐತಿಹಾಸಿಕ ನಗರ ಎಂದು ಗುರುತಿಸ್ಕೊಂಡಿರ್ತಕ್ಕಂಥ ಒಂದು ಜಿಲ್ಲೆ ಅಂದರೆ ಅದು ಚಿತ್ರದುರ್ಗ ಜಿಲ್ಲೆ. ಇಲ್ಲಿ ಕೋಟೆನಾಡು ಒನಕೆ ಓಬವ್ವ ಹೆಸರು ಭಾಳ ಕೇಳಿ ಬರ್ತದೆ ನೋಡಿ. ಇಂಥ ಕೋಟೆ ನಾಡಲ್ಲಿ ನಗರಸಭೆ ಅಂತಕ್ಕಂಥದ್ದು ಒಂದು ಕಾರ್ಯಾಲಯ ಇಲ್ಲಿ ಕಾರ್ಯನಿರ್ವಹಿಸ್ತೈತೆ. ಈ ನಗರಸಭೆ ಮೇಲೆ ಮದರ ನಾಯಕನ ಚಿತ್ರ, ಮದಕರಿ ನಾಯಕನ ಚಿತ್ರ ಹಾಗೂ ಒನಕೆ ಓಬವ್ವನ ಚಿತ್ರ ಇದೆ. ಅಂದಮೇಲೆ ಇಲ್ಲಿ ಎಷ್ಟರ ಮಟ್ಟಿಗೆ ತ್ವರಿತವಾಗಿ ಕೆಲಸಗಳಾಗಬೇಕು ಅಂತ. ಆದರೆ ಇಲ್ಲಿ ಯಾವುದೇ ಕೆಲಸ ಅವಧಿಗಿಂತ ಮುಂಚೆ ನಡೆದ ಇತಿಹಾಸನೇ ಇಲ್ಲ. ಮಾಡಿ ಮೆಟ್ಲು ಹತ್ತಿ ಇಳಿದು ಹತ್ತಿ ಇಳಿದು ಇಡೀ ಶಾಪ ಹಾಕೋರೇನೆ ಬಹುಮಟ್ಟಿಗೆ ಕಾಣ್ಬರ್ತಾರೆ ನಗರಸಭೆ ಒಳಗಡೆ. ನೋಡಿ, ನಗರಸಭೆ ಹೊರಗಡೆ ನೋಡಲಿಕ್ಕೆ ಎಷ್ಟು ಸುಂದರವಾಗಿ ಕಾಣ್ತಾ ಇದೆ. ಯಾವುದೋ ಒಂದು ವಾಣಿಜ್ಯ ಮಳಿಗೆ ಥರ ಕಾಣುತ್ತೆ, ಅದೇ ನಗರಸಭೆ ಥರ ಕಾಣೋದಿಲ್ಲ. ಆದರೂ ಇದ್ದದ್ರಲ್ಲಿ ನೋಡೋಕ್ಕೆ ಒಂದು ಮುಖ್ಯ ರಸ್ತೆ ಚೆನ್ನಾಗಿ ಕಾಣುತ್ತೆ. ಆದರೆ ಈ ನಗರಸಭೆ ಒಳಗಡೆ ಕರ್ತವ್ಯ ನಿರ್ವಹಿಸ್ತಕ್ಕಂಥ ಹಲವಾರು ಸಿಬ್ಬಂದಿಗಳು ತಮ್ಮ ಕುರ್ಚಿಗಳಿಗೆ ಅಂತ ಹೇಳ್ಬೋದು, ಕುರ್ಚಿಗಳಿಗೆ ಫೆವಿಕಲ್ ಹಾಕ್ಕೊಂಡು ಕುತ್ಕೊಂಡ್ಬಿಟ್ಟಿದ್ದಾರೆ. ಒಬ್ಬ ಸರ್ಕಾರಿ ನೌಕರನಿಗೆ ಮೂರು ವರ್ಷ ಒಂದು ಜಾಗದಲ್ಲಿ ಕರ್ತವ್ಯ ನಿರ್ವಹಿಸಬೇಕು ಅಂತ ಸರ್ಕಾರದ ನಿಯಮ ಇದೆ. ಆದರೆ ಇಲ್ಲಿ ಅದೆಷ್ಟು ವರ್ಷಗಳು ಇಲ್ಲಿ ಇವರು ಜೀವನ ಕಳೆದಿದ್ದಾರೋ ಈ ನಗರಸಭೆ ಒಳಗಡೆ, ಅವರಿಗೆ ವರ್ಗಾವಣೆ ಅನ್ನತಕ್ಕಂಥದ್ದೇ ಹತ್ರ ಸುಳಿತಾ ಇಲ್ಲ.
ವರ್ಗಾವಣೆನೇ ಭಯಪಟ್ಬಿಟ್ಟಿದೆ ಅವರಿಗೆ. ಅಂದರೆ ಇವ್ರ ತಕ್ಕ ಎಂಥ ಶಕ್ತಿ ಇರ್ಬೋದು ಅಂತೇಳಿ. ಯಾಕೆ ಇವರಿಗೆ ವರ್ಗಾವಣೆ ಇಲ್ಲ? ಬೇರೆ ಬೇರೆ ಇಲಾಖೆಗಳಲ್ಲಿ ನೋಡಿ, ಉದಾಹರಣೆಗೆ ನಾನು ಅಲ್ಲಿ ಈ ಹಿಂದೆ ನ್ಯೂಸ್ ಮಾಡಿದ್ದೆ, ಆಹಾರ ಇಲಾಖೆ ಒಳಗಡೆ ಎಂಟೇ ತಿಂಗಳಿಗೆ ಆ ನಗರ ಆಹಾರ ನಿರೀಕ್ಷಕರ ವರ್ಗಾವಣೆ ಆಗೋಯಿತು. ಯಾವ ಕಾರಣಕ್ಕೆ? ಈ ನಗರಸಭೆ ಒಳಗಡೆ, ಚಿತ್ರದುರ್ಗದ ನಗರಸಭೆ ಒಳಗಡೆ ಅವರು ಎಷ್ಟು ಆಯಸ್ಸಲ್ಲಿ ಕಳೆದಿದ್ದಾರೆ, ಎಷ್ಟು ವರ್ಷಗಳಿಂದ, ಅವರಿಗೆ ಯಾಕೆ ವರ್ಗಾವಣೆ ಇಲ್ಲ? ಸ್ಥಳೀಯ ಶಾಸಕರು ಯಾವತ್ತಾದರೂ ಹೋಗಿ ಯಾರ್ಯಾರು ಎಷ್ಟು ವರ್ಷದಿಂದ ಇಲ್ಲಿ ಕರ್ತವ್ಯ ನಿರ್ವಹಿಸ್ತಾ ಇದ್ದೀರಾ ಅಂತ ಏನಾದ್ರೂ ಗಮನ ಹರಿಸಿದ್ದಾರೆ ಅನ್ನೋದೊಂದು. ಇನ್ನು ಪೌರಾಡಳಿತ ಸಚಿವರು ಅವರು ಏನಾದರೂ ಗಮನ ಹರಿಸಿದ್ದಾರೆ? ಅವ್ರು ನೋಡಿದರೆ ಇಂದಿರಾ ಕ್ಯಾಂಟೀನಲ್ಲಿ ಊಟ ಮಾಡೋಕೆ ಹೋಗ್ತಾರೆ ಪೌರಾಡಳಿತ ಸಚಿವರು. ಪೌರಾಡಳಿತ ನಿರ್ದೇಶನಾಲಯ ಅಲ್ಲಿಯೂ ಕೂಡ ಚಿತ್ರದುರ್ಗ ನಗರಸಭೆಯಲ್ಲಿ ಯಾರು ಎಷ್ಟು ವರ್ಷ ಕೆಲಸ ಮಾಡ್ತಾರೆ ಅವ್ರಿಗೆ ವರ್ಗಾವಣೆ ಬಗ್ಗೆ ಗಮನ ಹರಿಸಿಲ್ಲ. ಇಲ್ಲಿ ಏನಾಗುತ್ತೆ ಅಂದರೆ, ಭಾಳ ವರ್ಷಗಟ್ಟಲೆ ಇಲ್ಲಿ ಬೇರೆ ಬಿಟ್ಕೊಬಿಟ್ರೆ ನೌಕರರು ಅವ್ರ ಇಚ್ಛಾನುಸಾರ ಕರ್ತವ್ಯ ನಿರ್ವಹಿಸ್ತಾರೆ. ಯಾಕಂದರೆ ಹಳವರಾಗ್ಬಿಟ್ಟಿರ್ತಾರಲ್ಲ, ಅದರಿಂದ ಕೆಲಸಗಳನ್ನು ಭಾಳ ಕುಂಠಿತವಾಗಿರ್ತವೆ. ಈ ನಗರಸಭೆ ಒಂದಕ್ಕೆ ನಿಮಿತ್ತ ಅಲ್ಲ, ಇದು ಹಲವಾರು ಇಲಾಖೆಗಳಲ್ಲಿ ವರ್ಗಾವಣೆಯನ್ನೇ ಕಾಣದಂಗೆ ಕರ್ತವ್ಯ ನಿರ್ವಹಿಸ್ತಾರೆ. ಅವರಿಗೆ ಯಾಕೆ ವರ್ಗಾವಣೆ ಇಲ್ಲದು ಇಲ್ಲ ಅಂತೇಳಿ ಯಕ್ಷ ಪ್ರಶ್ನೆ ಕೆಲವರಲ್ಲಿ ಮೂಡಿದೆ. ಈ ನಗರಸಭೆಗೆ ಬರ್ತಕ್ಕಂಥವ್ರು ಎಷ್ಟು ವರ್ಷದಿಂದ ಇವರು ಇಲ್ಲೇ ಕೆಲಸ ಮಾಡ್ತಿದ್ದಾರಲ್ಲ, ಇವ್ರಿಗೆ ವರ್ಗಾವಣೆನೇ ಇಲ್ಲ ಅಂತ ಶಾಪ ಹಾಕುವವರು ಇದ್ದಾರೆ. ಯಾಕಂದರೆ ಅವರಿಗೆ ಅವ್ರ ಮೇಲೆ ಅಷ್ಟು ಅಸಡ್ಡೆ ಬಂದಿರುತ್ತೆ, ಯಾಕಂದ್ರೆ ಅವ್ರ ಕೆಲಸಗಳು ಬೇಗ ಆಗಿರೋದಿಲ್ಲ. ಅದಕ್ಕೆ ಈ ನಗರಸಭೆಯಲ್ಲಿ ಈ ಸೊತ್ತು ಅನ್ನತಕ್ಕಂಥ ವಿಭಾಗ ಬಹಳ ಬಹಳ ರಶ್ ಆಗಿರುತ್ತೆ. ಇರೋದು ಒಂದೇ ವಿಭಾಗ. ಇದನ್ನು ಯಾಕೆ ಎರಡು ವಿಭಾಗ ಮಾಡಬಾರ್ದು? ಒಂದೊಂದು ಭಾಗನ ಒಂದೊಂದು ಒಬ್ಬೊಬ್ಬರಿಗೆ ಅಂತೇಳಿ. ಈಗ ಕೆಲವು ಕಂದಾಯ ವಸೂಲಿಗಾರರಿಗೆ ಇಷ್ಟಿಷ್ಟು ವಾರ್ಡುಗಳು ಅಂತೇಳಿ ಕೊಟ್ಟಿರ್ತಾರೆ. ಅದೇ ರೀತಿಯಲ್ಲಿ ದುರ್ಗದಲ್ಲಿ ಎರಡು ಭಾಗನ ಮಾಡಿಬಿಟ್ಟು ಈ ಸೊತ್ತು ಕೊಡತಕ್ಕಂಥ ಅನುಕೂಲತೆಯನ್ನು ಯಾಕೆ ಮಾಡಿಕೊಡಬಾರ್ದು? ಅದಕ್ಕಿಂತ ಮೊದಲು ಈ ಹಳೆ ಬೇರುಗಳನ್ನು ತೆಗಿತಕ್ಕಂಥ ಕೆಲಸ ಆಗಬೇಕಾಗಿದೆ. ಇದ್ರ ಬಗ್ಗೆ ಗಮನ ಹರಿಸ್ಬೇಕಾಗಿರೋದು ಯಾರು? ಸ್ಥಳೀಯ ಶಾಸಕರು. ನೋಡಿ, ಶಾಸಕರು ಬಂದಾಗ ಮಾತ್ರ ಆ ಲಿಫ್ಟು ಉಸಿರಾಡ್ತಾ ಇತ್ತು, ಅಲ್ಲಿ ಅದು ಉಸಿರು ನಿಲ್ಲಿಸ್ಕೊಂಡಿದೆ. ಇದು ಎಂಥ ನಾಟಕ ಅನ್ಬೋದು. ಮೊದಲು ಬಹಳ ವರ್ಷಗಳಿಂದ ಇಲ್ಲಿ ಬೀಡು ಬಿಟ್ಟಿರ್ತಕ್ಕಂಥ ನೌಕರರನ್ನು ಗುರುತಿಸಿ ಗುರುತಿಸಿ ವರ್ಗಾವಣೆ ಮಾಡಬೇಕಾಗಿರೋದು ಬಹುಮುಖ್ಯವಾಗಿದೆ. ಪೌರಾಡಳಿತ ಸಚಿವರಾಗಿರ್ಬೋದು, ಸ್ಥಳೀಯ ಶಾಸಕರಾಗಿರ್ಬೋದು, ಚಿತ್ರದುರ್ಗದ ನಗರಸಭೆಯನ್ನು ಒಮ್ಮೆ ಪರಿಶೀಲನೆ ಮಾಡಿ ಯಾರ್ಯಾರ ನೌಕರ ಇಷ್ಟು ವರ್ಷದಿಂದ ಅಲ್ಲಿ ಕರ್ತವ್ಯ ನಿರ್ವಹಿಸ್ತಿದ್ದಾರೆ ಅಂತೇಳಿ ಸೂಕ್ತ ಕ್ರಮ ತಗೊಳ್ಳಲ್ದಲೇ ಅವರಿಗೆ ವರ್ಗಾವಣೆ ಮಾಡತಕ್ಕಂಥ ಕೆಲಸ ಆಗಬೇಕಾಗಿದೆ. ಈ ಕೆಲಸವನ್ನು ಮಾನ್ಯ ಪೌರಾಡಳಿತ ಸಚಿವರಾಗಿರ್ಬೋದು, ಸ್ಥಳೀಯ ಶಾಸಕರಾಗಿರ್ಬೋದು, ಆದಷ್ಟು ಬೇಗ ಹಳಬರನ್ನೆಲ್ಲ ವರ್ಗಾವಣೆ ಮಾಡಿ. ಈಗ ಹೇಳ್ತಾರೆ ನೋಡಿ, ಹೊಸ ನೀರು ಬರಬೇಕು, ಹಳೆ ನೀರು ಹೋಗ್ಬೇಕು ಅಂತೇಳಿ. ಆ ಥರ ಹಳಬರನ್ನೆಲ್ಲ ವರ್ಗಾವಣೆ ಮಾಡ್ತಕ್ಕಂಥ ಕೆಲಸ ಮಾಡಬೇಕಾಗಿದೆ. ಮತ್ತು ನಗರಸಭೆಯಲ್ಲಿ ಕೆಲಸಗಳನ್ನು ಶೀಘ್ರವಾಗಿ ಆಗ್ತಕ್ಕಂಥ ಕೆಲಸವೂ ಆಗಬೇಕಾಗಿದೆ. ಇದ್ರ ಬಗ್ಗೆ ಸ್ಥಳೀಯ ಶಾಸಕರು ಗಮನ ಹರಿಸ್ತಾರೆ ಎಂಬುದನ್ನು ಕಾದು ನೋಡಬೇಕಾಗಿದೆ. ಜೈ ಹಿಂದ್, ಜೈ ಕರ್ನಾಟಕ. ಪ್ರಿಯ ವೀಕ್ಷಕರೇ, ಯಾರಿಗಾದರೂ ಅನ್ಯಾಯ ಆದಲ್ಲಿ, ತೊಂದರೆ ಆದಲ್ಲಿ ನಮ್ಮ ಸ್ಟುಡಿಯೋಗೆ ಬಂದುಬಿಟ್ಟು ನಮ್ಮ ಅನಿಸಿಕೆಗಳನ್ನು ಹೇಳ್ಕೋಬೋದಾಗಿದೆ. ನಮಸ್ಕಾರ.